ಮಾನ್ಯ ಖರ್ಗೆಯವರು ಅವರ ಅಭಿಪ್ರಾಯವನ್ನು ಸರ್ಕಾರಕ್ಕೆ ತಿಳಿಸಿದ್ದಾರೆ. ಅವರ ಅಭಿಪ್ರಾಯವನ್ನು ತಿಳಿಸುವಂತಹ ಹಕ್ಕು ಅವರಿಗೆ ಖಂಡಿತವಾಗಿಯೂ ಇದೆ. ಮಾನ್ಯ ಮುಖ್ಯಮಂತ್ರಿಗಳವರು ಎಲ್ಲರ ಜೊತೆ ವಿಮರ್ಶಿಸಿ ತಗೊಳ್ತಾರೆ. ನಾವು ನೋಡಿರುವಂತೆ ರಾಷ್ಟ್ರೀಯ ಸೇವಾ ಸಂಘವು ಹೆಸರಲ್ಲೇ ಹೇಳಿರುವಂತೆ ರಾಷ್ಟ್ರದ ಸೇವೆಯನ್ನು ಅನೇಕ ಮಾಡ್ತಾ ಇದೆ. ಹಾಗಾಗಿ ಎಲ್ಲಿಯೇ ಆಗಲಿ, ಯಾವುದೇ ವ್ಯವಸ್ಥೆಯಲ್ಲಿ ಯಾವುದೇ ಮೂಲೆಯಿಂದ ಕೆಲವು ತಪ್ಪುಗಳಾಗುವುದು ಸಹಜ. ಅದು ಹೌದೋ ಅಲ್ಲೋ ಎಂಬುದನ್ನು ವಿಮರ್ಶಿಸಬೇಕು. ಒಬ್ಬರಿಗೆ ಕಂಡದ್ರೆ ಒಬ್ಬರಿಗೆ ತಪ್ಪು ಅಂತ ಕಾಣಬಹುದು, ಇದು ಇನ್ನೊಬ್ಬರಿಗೆ ಸರಿ ಅಂತ ಅನಿಸಬಹುದು. ತಪ್ಪುಗಳಿದ್ದರೆ ಅದನ್ನು ನಿವಾರಿಸುವ ನಿಟ್ಟಿನಲ್ಲಿ ಪ್ರಯತ್ನಿಸಿ, ಅದರಿಂದ ಆಗ್ತಾ ಇರೋ ಒಂದು ಸಂಸ್ಥೆಯಿಂದ ಆಗ್ತಾ ಇರುವಂತಹ 100 ವರ್ಷಗಳಿಂದ ದೇಶಕ್ಕಾಗಿರತಕ್ಕಂತಹ ಲಾಭ ಏನು ಅನ್ನೋದನ್ನು ಗಮನಿಸಬೇಕು. ಪ್ರಾಕೃತಿಕ ವಿಕೋಪ ಸಂದರ್ಭದಲ್ಲಿ ರಾಷ್ಟ್ರೀಯ ಸೇವಾ ಸಂಘವು ಮಾಡಿರುವ ದೇಶ ಸೇವೆಯನ್ನು ಯಾರು ಕೂಡ ಅಲ್ಲಗಳೆಯಲು ಸಾಧ್ಯ ಇಲ್ಲ. ಅದು ಆವತ್ತಿನಿಂದ ಹಿಡ್ಕೊಂಡು ನಿನ್ನೆ ಮೊನ್ನೆ ತನಕವೂ ಕೂಡ ಮುಂದೂ ಹಾಗೆ ಮುಂದುವರಿಯುತ್ತೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳವರು ಎಲ್ಲರ ಜೊತೆಗೆ ಚರ್ಚಿಸಿ ಯೋಗ್ಯವಾಗಿರತಕ್ಕಂತಹ ತೀರ್ಮಾನ ತಗೊಳ್ತಾರೆ ಅನ್ನುವಂತಹದ್ದು ನಮ್ಮ ಆಶಯ. ಮಾನ್ಯ ಖರ್ಗೆಯವರು ಅವರ ಅಭಿಪ್ರಾಯವನ್ನು ಅವರು ಸರ್ಕಾರದ ಮುಂದಿಟ್ಟಿದ್ದಾರೆ. ಸರ್ಕಾರ ಎಲ್ಲರ ಜೊತೆಗೆ ಚರ್ಚಿಸಿ ಮುಖ್ಯಮಂತ್ರಿಗಳವರು ಯೋಗ್ಯ ತೀರ್ಮಾನ ತಗೊಳ್ತಾರೆ ಅಂತ ವಿಶ್ವಾಸ ನಮಗೆ. ಯಾವುದೇ ವ್ಯವಸ್ಥೆ ಅಲ್ಲಿ ಒಂದು ವೇಳೆ ಲೋಪದೋಷಗಳು ಇದ್ದದ್ದಾದರೆ ಅದನ್ನು ಸರಿಪಡಿಸುವತ್ತ ಗಮನ ಹರಿಸಿ, ಯಾಕೆಂತಂದರೆ ಅದರಿಂದಾಗಿರತಕ್ಕಂತಹ ಲಾಭ, ಸಮಾಜಕ್ಕಾಗಿರತಕ್ಕಂತಹ ಸಹಾಯ ಅದು ಅಷ್ಟಿಷ್ಟಲ್ಲ. ಅದನ್ನು ಅನುಲಕ್ಷಿಸಿ ಅಂತಹದ್ದೊಂದು ವೇಳೆ ದೋಷಗಳಿತ್ತು ಅಂತಾದರೆ ಅದನ್ನು ಪರಿಹರಿಸುವ ಮೂಲಕ ಸಮಾಜಕ್ಕೆ ಆಗುವ ಲಾಭವನ್ನು ಉಳಿಸಿಕೊಳ್ಳಬೇಕು. ಆ ನಿಟ್ಟಿನಲ್ಲಿ ಇದನ್ನು 100 ವರ್ಷಗಳ ಇತಿಹಾಸವುಳ್ಳಂತಹ ಸಂಸ್ಥೆಯನ್ನು ಅದನ್ನು ಬ್ಯಾನ್ ಮಾಡುವಂಥದ್ದು ಯುಕ್ತ ಅಲ್ಲ ಎಂಬುದನ್ನು ಅದು ಸರ್ಕಾರಕ್ಕೆ ಸಂಬಂಧಪಟ್ಟದ್ದು, ಅವರದ್ದು ಅದಕ್ಕೆ ಅದರದ್ದೇ ಆಗಿರತಕ್ಕಂತಹ ಏನು ಪ್ರೊಸೆಸ್ ಇದೆ ಅದರ ಮೂಲಕ ಮಾಡೋದು.
ಅಂದರೆ ಹೇಗೆ ಈಗ ವಿಜಯದಶಮಿ ದಿವಸ ಕಾರ್ಯಕ್ರಮ ಮಾಡಬಾರ್ದು ಅಂದರೆ ಅದು ಸರಿ ಅಂತ ಅನಿಸೋದು. ಅಂದರೆ
ಅದೇ ನಾವು ಹೇಳಿದ್ದು, ಅದನ್ನು ನಾವು ಹೇಳ್ತಾ ಇದ್ದೇವೆ. ಸರ್ಕಾರ ಎಲ್ಲ ವಿಷಯಗಳಲ್ಲೂ ಕೂಡ ಲಾಭ ನಷ್ಟಗಳನ್ನು ಗಮನಿಸಿ ಎಷ್ಟರ ಮಟ್ಟಿಗೆ ಯಾವುದೇ ತಪ್ಪುಗಳು ಇದ್ದಲ್ಲಿ ಅದನ್ನು ನಿವಾರಿಸುವತ್ತ ಪ್ರಯತ್ನಿಸಬೇಕು. ಅದು ಎಲ್ಲರೂ ಕೂಡ ಆರಿಸಿಕೊಳ್ಳುವಂತಹ ನ್ಯಾಯ ದಾರಿ. ಮೂಗು ಸೋರ್ತಾ ಇದೆ ಅಂತ ಹೇಳಿಕೊಂಡು ಅದನ್ನು ಕಿತ್ತೆಸೆಯುವುದಿಲ್ಲ, ಆ ದೋಷ ಪರಿಹಾರಕ್ಕೆ ಪ್ರಯತ್ನಿಸ್ತಾರೆ. ಅದರಂತೆ ಸರ್ಕಾರ ಮಾಡುತ್ತೆ ಅನ್ನೋದು ನಮ್ಮ ದೃಢ ವಿಶ್ವಾಸ ಇದೆ. ಎಲ್ಲವೂ ಸುಖಾಂತವಾಗಿ ಕೊನೆಗೊಳ್ಳುತ್ತೆ. ಅಯೋಧ್ಯೆಯಲ್ಲಿ ನವೆಂಬರ್ 25ನೇ ತಾರೀಕಿನಂದು ಇವಾಗ ದೇವಾಲಯದ ಕಾಮಗಾರಿಗಳೆಲ್ಲ ಮುಗಿದಿದ್ದಾವೆ. ಅದರ ಸಮಾಪನ ಪೂರ್ವಕವಾಗಿ ಆ ಮಂದಿರವನ್ನು ರಾಮದೇವರಿಗೆ ಪರಿಪೂರ್ಣವಾಗಿ ಸಮರ್ಪಿಸುವ ಕಾರ್ಯ ಧ್ವಜಾರೋಹಣದ ಮೂಲಕ ನಾಡ್ದು ನಡೆಯುತ್ತೆ. ನವೆಂಬರ್ 25.
ಮಾನ್ಯ ಪ್ರಧಾನಮಂತ್ರಿಗಳವರು ಬಂದು ಆ ಧ್ವಜಾರೋಹಣ ಮಾಡಿ ಲೋಕವನ್ನುದ್ದೇಶಿಸಿ, ಸಮಾಜವನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಧಾರ್ಮಿಕ ಕಾರ್ಯಕ್ರಮ ಏನೇನು?
ಧಾರ್ಮಿಕ ಕಾರ್ಯಕ್ರಮಗಳು ಅದು ಪೂರ್ವಭಾವಿಯಾಗಿಯೇ ಆಗಬೇಕಾಗಿರತಕ್ಕಂತಹ ಕಾರ್ಯಗಳು ಇರ್ತವೆ, ಪೂಜಾದಿಗಳಲ್ಲಿ ಇರ್ತವೆ, ಅದು ಮುಂಚಿತವಾಗಿ ಮುಗಿಸಿರ್ತಾರೆ.
ಕಂಪ್ಲೀಟ್ ಆಗಿದೆ ಕೆಲಸ?
ಹೌದು ಹೌದು ಹೌದು, ಇಲ್ಲ ಬಾಕಿ.
ಯಾವುದು ಬಾಕಿ?
ಏನು ಉಳಿದದ್ದು? ಏನು ಬಾಕಿ ಸುತ್ತಮುತ್ತ?
ಅಲ್ಲ, ಇನ್ನು ಅದರ ಹೊರಗಿನ ದೇವಸ್ಥಾನ ಪೌಳಿಯಿಂದ ಹೊರಗಿನ ಕೆಲಸಗಳು ಅದು ನಡೀತಾ ಇರ್ತವೆ.